ಒಂದು ಭರ್ಜರಿ ಬಹುಮತವಿರುವ ರಾಜ್ಯ ಸರ್ಕಾರ ಮನಸ್ಸು ಮಾಡಿದ್ರೆ ಏನ್ ಮಾಡಬಹುದು? ಏನೋ ಮಾಡಬಹುದು. ಕಾನೂನು ಉಲ್ಲಂಘಿಸಿದವರ, ಶಾಂತಿ ಭಂಗ ಮಾಡುವವರ ಹೆಡಮುರಿ ಕಟ್ಟುವುದು ಅದರ ಪಾಲಿಗೆ ತೀರಾ ಸಣ್ಣ ಸುಲಭ ಕೆಲಸ ಕೂಡ. ಸಂಬಂಧಪಟ್ಟ ಠಾಣೆಯ ಪೊಲೀಸರು ಅದನ್ನ ಮಾಡಿ ಮುಗಿಸ್ತಾರೆ. ಆದ್ರೆ ಅದಕ್ಕೊಂದು ಕಂಡೀಷನ್ ಇದೆ, ಸರ್ಕಾರ ಅದಕ್ಕೆ ಅಡ್ಡ ಬರಬಾರ್ದು. ಅಕ್ರಮವಾಗಿ ಮರ ಕಡಿದ ಪ್ರಕರಣದಲ್ಲಿ ಸಂಸದ ಪ್ರತಾಪ್ ಸಿಂಹ ಅವರ ಸೋದರ ವಿಕ್ರಮ್ ಸಿಂಹನನ್ನ ಬಂಧಿಸಲಾಯಿತು. ಪೊಲೀಸರು, ಅರಣ್ಯಾಧಿಕಾರಿಗಳು ತಮ್ಮ ಕೆಲಸ ಮಾಡಿದ್ರು. ಆದ್ರೆ ವಿಕ್ರಮ್ ಸಿಂಹ ಬಂಧನಕ್ಕೆ ಸರ್ಕಾರ ಅಡ್ಡಿಯಾಗ್ಲಿಲ್ಲ. ಯಾಕಂದ್ರೆ ವಿಕ್ರಮ್ ಸಿಂಹ ಬಂಧನ ಆಗೋದು ಸರ್ಕಾರಕ್ಕೆ ಬೇಕಿತ್ತು. ಹಾಗಾಗಿ ಅಲ್ಲಿ ಕಾನೂನು ಪಾಲನೆ ಆಯಿತು. ಆದ್ರೆ Kalladka Prabhakar Bhat ಪ್ರಚೋದನಕಾರಿ ಭಾಷಣ ಪ್ರಕರಣದಲ್ಲಿ ರಾಜ್ಯ ಸರ್ಕಾರ ಆತನ ಬಂಧನ ಆಗದೇ ಇರೋದಕ್ಕೆ ಏನೇನು ಮಾಡಬೇಕು ಅದನ್ನೇ ಮಾಡಿತ್ತು ಎಂಬುದು ಹಗಲಿನಷ್ಟೇ ಸ್ಪಷ್ಟ ಹಾಗೂ ಸತ್ಯ. ಶ್ರೀರಂಗಪಟ್ಟಣದಲ್ಲಿ ನಿರೀಕ್ಷಣಾ ಜಾಮೀನು ಕೋರಿ ಪ್ರಭಾಕರ್ ಭಟ್ ಸಲ್ಲಿಸಿದ್ದ ಅರ್ಜಿಯ ವಿಚಾರಣೆ ವೇಳೆಯೇ ಸರ್ಕಾರ ತನ್ನ ವಿವರವಾದ ಆಕ್ಷೇಪಣೆ ಸಲ್ಲಿಸಲು ಸಮಯ ಕೇಳಬಹುದಿತ್ತು. ಆಗ ವಿಚಾರಣೆಯನ್ನು ಮುಂದೂಡಿ ನ್ಯಾಯಾಲಯ ಸರ್ಕಾರಿ ವಕೀಲರಿಗೆ ಆಕ್ಷೇಪಣೆ ಸಲ್ಲಿಸಲು ದಿನಾಂಕ ಕೊಡ್ತಿತ್ತು. ಅದಕ್ಕೆ ಕಾನೂನಿನಲ್ಲಿ ಅವಕಾಶವೂ ಇತ್ತು. ಇಂತಹ ಪ್ರಕರಣಗಳಲ್ಲಿ ಆಗುವುದು ಹಾಗೆಯೇ. ಸಾಮಾನ್ಯವಾಗಿ ಇಂತಹ ಲಿಖಿತ ಆಕ್ಷೇಪಣೆ ಸಲ್ಲಿಸಲು ಸರ್ಕಾರ ತಿಂಗಳುಗಟ್ಟಲೆ ತೆಗೆದುಕೊಳ್ಳುತ್ತದೆ. ಅಲ್ಲಿಯವರೆಗೆ ಅರ್ಜಿ ವಿಚಾರಣೆ ಬಾಕಿಯಾಗುತ್ತೆ. ಆದ್ರೆ ರಾಜ್ಯ ಸರ್ಕಾರಕ್ಕೆ ಅದೇನು ವಿಶೇಷ ಕಾಳಜಿಯೋ ಏನೋ, ಅಲ್ಲೇ ಮೌಖಿಕ ಆಕ್ಷೇಪಣೆ ಕೂಡಲೇ ಸಲ್ಲಿಸಿಯೇ ಬಿಟ್ಟಿತ್ತು. ಪ್ರಭಾಕರ್ ಭಟ್ಗೆ ಅಲ್ಲಿ ನಿರೀಕ್ಷಣಾ ಜಾಮೀನು ಸಿಕ್ಕಿತ್ತು. ಹೈಕೋರ್ಟ್ನಲ್ಲಿ ದೂರುದಾರೆ ನಜ್ಮಾ ಪರ ವಕೀಲ ಬಾಲನ್ ಅವರು ಕಲ್ಲಡ್ಕ ಪ್ರಭಾಕರ್ ಭಟ್ಟನ್ನ ಬಂಧಿಸಿ ವಿಚಾರಣೆ ನಡೆಸುವುದು ಎಷ್ಟು ಮುಖ್ಯ ಎಂದು ಸುಪ್ರೀಂ ಕೋರ್ಟ್ ತೀರ್ಪುಗಳ ಆಧಾರದಲ್ಲಿ ವಾದ ಮಂಡಿಸ್ತಾ ಇದ್ರು. ಆದ್ರೆ ಆಗಲೇ ಸರ್ಕಾರ ಮಧ್ಯ ಪ್ರವೇಶಿಸಿ ನಾವು ಆರೋಪಿಯನ್ನ ಬಂಧಿಸಲ್ಲ ಎಂದು ಬಿಟ್ಟಿತ್ತು. ಈ ದೇಶದಲ್ಲಿ ನಮ್ಮ ರಾಜ್ಯದಲ್ಲೇ ಅದೆಷ್ಟೋ ಸಾವಿರ ವಿಚಾರಣಾಧೀನ ಕೈದಿಗಳು ಜೈಲಿನಲ್ಲಿ ಕುಳಿತಾ ಇದ್ದಾರೆ. ಅವರ ಜಾಮೀನು ವಿಚಾರಣೆ ಹೇಗೆ ನಡೆಯುತ್ತಿದೆ ಎಂದು ಒಮ್ಮೆ ವಿಚಾರಿಸಿದರೆ ಕಲ್ಲಡ್ಕ ವಿಚಾರದಲ್ಲಿ ಈ ಸರ್ಕಾರ ಆತನಿಗೆ ಜಾಮೀನು ಕೊಡಿಸಲು ಅದೆಷ್ಟು ಆತುರದಿಂದ ಕೆಲಸ ಮಾಡಿದೆ ಎಂಬುದು ಸ್ಪಷ್ಟವಾಗುತ್ತೆ. ತಿಂಗಳುಗಟ್ಟಲೆ, ವರ್ಷಗಟ್ಟಲೆ ಜಾಮೀನು ಅರ್ಜಿಗಳ ವಿಚಾರಣೆ ಮುಂದೂಡಲ್ಪಡುತ್ತದೆ. ಸರ್ಕಾರಿ ವಕೀಲರು ಪ್ರತಿ ದಿನಾಂಕಕ್ಕೆ ಬಂದು ಇನ್ನಷ್ಟು ಅಧ್ಯಯನ ಮಾಡೋದಿದೆ, ಆಕ್ಷೇಪಣೆಗೆ ಇನ್ನಷ್ಟು ಕಾಲಾವಕಾಶ ಬೇಕು ಅಂತಾರೆ. ಕೂಡಲೇ ಅವರಿಗೆ ಮುಂದಿನ ದಿನಾಂಕ ಸಿಗುತ್ತೆ. ಕೈದಿ ಜೈಲಿನಲ್ಲೇ ಕುಳಿತಾ ಇರ್ತಾನೆ. ಆದ್ರೆ ಈ ಸರ್ಕಾರಕ್ಕೆ ಪ್ರಭಾಕರ್ ಭಟ್ಟನ್ನ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳುವುದಕ್ಕಿಂತ ಆತನನ್ನ ಬಂಧಿಸದೇ ಇರುವುದೇ ಮುಖ್ಯವಾಗಿತ್ತು. ಕಲ್ಲಡ್ಕ ಪ್ರಭಾಕರ್ ಭಟ್ಗೆ ಶ್ರೀರಂಗಪಟ್ಟಣದಲ್ಲಿ ನಿರೀಕ್ಷಣಾ ಜಾಮೀನು ಸಿಕ್ಕಿದ ಮೇಲೆ ಸರ್ಕಾರ ಏನು ಮಾಡಲು ಸಾಧ್ಯ?
ಆತನನ್ನ ಬಂಧಿಸಿದರೆ ಆತ ದೊಡ್ಡ ಹೀರೋ ಆಗ್ತಿದ್ದ. ಕಾನೂನು ಸುವ್ಯವಸ್ಥೆ ಕಾಪಾಡೋದು ದೊಡ್ಡ ಸವಾಲಾಗ್ತಾ ಇತ್ತು. ಕೋಮು ಗಲಭೆ ನಡೆಯುವ ಸಾಧ್ಯತೆ ಇತ್ತು. ಬಿಜೆಪಿ ರಾಜಕೀಯ ಲಾಭ ಪಡೆಯುವ ಸಾಧ್ಯತೆ ಇತ್ತು ಇತ್ಯಾದಿ ಇತ್ಯಾದಿ ವಾದಗಳನ್ನ congress ಮುಖಂಡರು, ಬೆಂಬಲಿಗರು, ಕೆಲವು ಪ್ರಗತಿಪರರು ಮಾಡುತ್ತಿದ್ದಾರೆ. ಹಾಗಾದ್ರೆ ಈ ನಾಡಿನಲ್ಲಿ ಆಗಿರುವ ಎಲ್ಲಾ ಕೋಮು ಗಲಭೆಗಳು ಪ್ರಭಾಕರ್ ಭಟ್ಟನ್ನ ಬಂಧಿಸಿದ್ದರಿಂದಲೇ ಆಗಿದ್ದ? ಇಲ್ಲಿ ದ್ವೇಷ ಭಾಷಣ ಮಾಡಿದವರನ್ನ, ಕಾನೂನು ಉಲ್ಲಂಘಿಸಿದವರನ್ನ ಬಂಧಿಸಿದಾಗಲೇ ಕೋಮು ಗಲಭೆ ಆಗಿದ್ದ? ನೆಲದ ಕಾನೂನು ಉಲ್ಲಂಘಿಸಿದ ವ್ಯಕ್ತಿಯ ವಿರುದ್ಧ ಜಾಮೀನು ರಹಿತ ಸೆಕ್ಷನ್ಗಳಡಿ ಪ್ರಕರಣ ದಾಖಲಾದಾಗ ಬಂಧಿಸುವುದು ಸರ್ಕಾರದ, ಪೊಲೀಸರ ಕರ್ತವ್ಯ ಅಲ್ವಾ? ಹಾಗೆ ಬಂಧಿಸುವಾಗ ಉಂಟಾಗುವ ಪರಿಸ್ಥಿತಿಯನ್ನ ನಿಭಾಯಿಸಲು ಸಾಧ್ಯವಿಲ್ಲದಷ್ಟು ನಮ್ಮ ಪೊಲೀಸ್ ಹಾಗೂ ಕಾನೂನು ವ್ಯವಸ್ಥೆ ದುರ್ಬಲವೇ? ಎಲ್ಲಕ್ಕಿಂತ ಮುಖ್ಯವಾಗಿ ದ್ವೇಷ ಭಾಷಣ ಮಾಡುವವರನ್ನ ಬಂಧಿಸುವುದಿಲ್ಲ. ಬಂಧಿಸಿದ್ರೆ ಅದರಿಂದ ದ್ವೇಷ ಹರಡುತ್ತೆ ಎಂದು ಹೇಳುವುದೇ ಅದೆಷ್ಟೋ ದೊಡ್ಡ ವಿಪರ್ಯಾಸವಲ್ಲವೇ? ದ್ವೇಷ ಭಾಷಣ ನಡೆದಾಗ ದೂರು ಸಲ್ಲಿಸಲು ಕಾಯದೆ ಸರ್ಕಾರವೇ ಸ್ವಯಂ ಪ್ರೇರಿತವಾಗಿ ದೂರು ದಾಖಲಿಸಿ ಕ್ರಮ ಕೈಗೊಳ್ಳಬೇಕು ಎಂದು ಸುಪ್ರೀಂ ಕೋರ್ಟ್ ಹೇಳಿದೆ. ಇಲ್ಲಿ ಸರ್ಕಾರ ಸ್ವಯಂ ಪ್ರೇರಿತವಾಗಿ ದೂರು ದಾಖಲಿಸಿಲ್ಲ. ನಾಗರಿಕರು ದೂರು ನೀಡಿದ ಬಳಿಕ ಪ್ರಕರಣ ದಾಖಲಾಗಿದೆ. ಆದ್ರೆ ಇಲ್ಲಿ ಸರ್ಕಾರ ಸ್ವಯಂ ಪ್ರೇರಿತವಾಗಿ ಆರೋಪಿಯ ಬಂಧನ ಆಗದಂತೆ ನೋಡಿಕೊಂಡಿದೆ. ಅಷ್ಟೇ ಅಲ್ಲ, ಹೀಗೆ ದ್ವೇಷ ಭಾಷಣ ಮಾಡುವವರನ್ನ ಬಂಧಿಸಿ ಎಂದು ಕೆಲವರು ಸೇರಿಕೊಂಡು ಆಗ್ರಹಿಸಿದ್ರೆ ಅವರ ಮೇಲೆ ಸರ್ಕಾರ ಎಫ್ಐಆರ್ ದಾಖಲಿಸಿದೆ. ಅವರನ್ನ ಬಂಧಿಸಿದ್ರೂ ಅಚ್ಚರಿಯೇನಿಲ್ಲ. ಅಂದರೆ ದ್ವೇಷ ಭಾಷಣ ಮಾಡುವುದು ಇಲ್ಲಿ ಓಕೆ, ಆದ್ರೆ ಅದರ ವಿರುದ್ಧ ಪ್ರತಿಭಟನೆ ಮಾಡಿದ್ರೆ ಅದರಿಂದ ಶಾಂತಿ ಭಂಗ ಆಗುತ್ತೆ, ಹುಷಾರ್ ಅಂತ ಹೇಳ್ತಾ ಇದೆ karnataka ಸರ್ಕಾರ. siddaramaiah ಸರ್ಕಾರ ಇದ್ದಿದ್ರೆ ಹೀಗೆಲ್ಲ ಆಗ್ಲಿಕ್ಕೆ ಬಿಡ್ತಾನೆ ಇರ್ಲಿಲ್ಲ. ಈ ಸರ್ಕಾರ ಹೋಗಿ siddaramaiah ಸರ್ಕಾರ ಬರಬೇಕು, ಅವಾಗ ಇದಕ್ಕೆಲ್ಲ ಸರಿಯಾದ ಮದ್ದು ಮಾಡ್ತಾರೆ. siddaramaiah ಸರ್ಕಾರ ಬಂದ್ರೆ ಕೋಮುವಾದಿಗಳಿಗೆ, ದ್ವೇಷ ಭಾಷಣಕಾರರಿಗೆ ಉಳಿಗಾಲವಿಲ್ಲ ಅಂತ ಕೆಲವರು ವ್ಯಂಗ್ಯವಾಗಿ ಹೇಳ್ತಾ ಇರುವುದು ಇದೇ ಕಾರಣಕ್ಕೆ. ಇಲ್ಲಿ ರಾಜ್ಯ ಸರ್ಕಾರ ಪ್ರಭಾಕರ್ ಭಟ್ಟನ್ನ ಬಂಧಿಸಲ್ಲ ಅಂತ ಹೇಳ್ತಾ ಇರುವಾಗಲೇ RSSನ ಕೇಂದ್ರ ಕಚೇರಿ ಇರುವ ನಾಗ್ಪುರದಲ್ಲಿ ರಾಹುಲ್ ಗಾಂಧಿ ಹಾಗೂ ಮಲ್ಲಿಕಾರ್ಜುನ ಖರ್ಗೆ ಅವರು RSS ವಿರುದ್ಧ ಸಮರ ಸಾರಿದ್ದಾರೆ. ಮೊದಲು RSS ಅನ್ನ, ಅದರ ದ್ವೇಷ ಸಿದ್ಧಾಂತವನ್ನ ಸೋಲಿಸಬೇಕು, ಆಮೇಲಷ್ಟೇ ನಾವು ಬಿಜೆಪಿಯನ್ನ ಸೋಲಿಸಬಹುದು ಎಂದು ಅತ್ಯಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ದ್ವೇಷ ಭಾಷಣ ಮಾಡುವ RSS ಮುಖಂಡನನ್ನು ಬಂಧಿಸದೆ ರಾಹುಲ್ ಗಾಂಧಿ ಹಾಗೂ ಖರ್ಗೆ ಮಾತನ್ನ ಪಾಲಿಸಲು ಹೊರಟಿದೆಯೇ ರಾಜ್ಯ congress ಸರ್ಕಾರ? ಅದಕ್ಕೆ ಜನ ಹೇಳ್ತಾ ಇರೋದು ಮೊದಲು karnatakaದಲ್ಲಿ siddaramaiah ಸರ್ಕಾರ ಬರಬೇಕು ಅಂತ. ಈ ಹೊಸ ವರ್ಷದಲ್ಲಾದ್ರೂ ರಾಜ್ಯದಲ್ಲಿ siddaramaiah ಸರ್ಕಾರ ಬರಲಿ, ಏನಂತೀರಿ? ಇದು ಈ ಹೊತ್ತಿನ ವಿಶೇಷ. ಇಂಥದ್ದೇ ಸಾಕಷ್ಟು ವಿಡಿಯೋಗಳಿಗಾಗಿ ನೋಡ್ತಾ ಇರಿ VarthaBharati YouTube channel. ನೀವೇನಾದ್ರೂ ಇನ್ನೂ ಕೂಡ VarthaBharati digital ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕೂಡ ಒತ್ತಿ.